ಏನಿದೆ ಅವನಿಗೆ ಅತ್ಯಂತ ಆ, ಭೀಕರವಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿದೆ. ಸೊ ಇದರಲ್ಲಿ ಬಾರಲ್ಲಿದ್ದಂಥವನ್ನ ವಾಚ್ ಮಾಡಿ, ಅವನು ಅವ್ರ ಸ್ನೇಹಿತರ ಜೊತೆ ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆ ಹೋಗ್ಬೇಕಾದ್ರೆ ಏಕಾಏಕಿ ಅಸಾಲ್ಟ್ ಮಾಡಿ, ನಂತರದಲ್ಲಿ ಸ್ಪಾಟಲ್ಲಿ ಅವನ್ನ ಕೊಲೆ ಮಾಡಲಾಗಿದೆ ಅನ್ನೋಂಥದ್ದು ನಮಗೆ ಸಿ ಸಿ ಟಿವಿ ಆಧಾರದ ಮೇಲೆ ತಿಳಿದು ಬಂದಿದೆ. ನಂತರ ನಾವು ಪರಿಶೀಲಿಸಿ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭದಲ್ಲಿ ಸಿದ್ಧಾರೂಢ ಮಠ ಏನಿದೆ, ಆ ಮಠದ ಹತ್ತಿರ ನಡೆದಂತ ಒಂದು ಘಟನೆಯಿಂದ ಇವರಿಗೆ ವೈಷಮ್ಯ ಮೂಡಿದ್ದು, ಆ, ಬಹಳಷ್ಟು ದ್ವೇಷ ಇತ್ತು ಅನ್ನುವಂಥದ್ದು ಕಂಡು ಬಂದಿದೆ. ಅವಾಗ ಒಂದು ಸಿಂಪಲ್ ಕೇಸ್ ಆಗಿದೆ. ನಂತರದಲ್ಲಿ ಸಾಕಷ್ಟು ಸಂದರ್ಭಗಳಲ್ಲಿ ಎದುರಾದಾಗ ಅವರು ಪರಸ್ಪರ ಬೆದರಿಕೆ ಹಾಕಿರುವಂಥದ್ದೆಲ್ಲ ಆ, ತಿಳಿದು ಬಂದಿದೆ. ಇದರ ಹಿನ್ನೆಲೆಯಲ್ಲಿ ಅತ್ಯಂತ ಪೂರ್ವ ನಿಯೋಜಿತವಾಗಿ ಎಲ್ಲ ತಯಾರಿ ಮಾಡಿಕೊಂಡು ಮಾರಕಾಸ್ತ್ರಗಳು ತಗೊಂಡ್ಬಂದು ಈ ಹಲ್ಲೆ ಮಾಡಿ ಈ ಕೃತ್ಯ ಆಗಿರುವಂಥದ್ದು ನಮಗೆ ಆ, ತನಿಖೆಯಲ್ಲಿ ಕೂಡ ಕಂಡು ಬಂದಿದೆ ಮತ್ತೆ ಸಿ ಸಿ ಟಿವಿ ಕೂಡ ಕಂಡು ಬಂದಿದೆ. ನಂತರ ಮೂರು ಜನ ಆರೋಪಿಗಳು ನಾವು ಹಾಕಿರುವಂತರ ನಾಕಾಬಂದಿಯನ್ನ ಇಮಿಡಿಯೇಟ್ ಆಗಿ ನಾವು ಆಕ್ಟಿವೇಟ್ ಮಾಡಿದೀವಿ. ಈ ಕಳೆದ ಒಂದೇನು ಬೀದರ್ ಮತ್ತೆ ಚಾಮರಾಜನಗರ ಘಟನೆ ನಡೀತು, ಅದಾದ ನಂತರ ನಾಕಾಬಂದಿಗಳನ್ನ ನಾವು ಸಾಕಷ್ಟು ಕಡೆ ಹಾಕೊಂಡಿದ್ದು ಮತ್ತೆ ನೈಟ್ ರೌಂಡ್ಸ್ ಅಲ್ಲಲ್ಲೇ ನಾಕಾ ಪಾಯಿಂಟ್ ಹಾಕೊಂಡು ಇದ್ದಿದ್ರಿಂದ ಎಲ್ಲ ಆಕ್ಟಿವ್ ಆಗಿ ಸರ್ಚ್ ಮಾಡುವಂತ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಮೂವ್ ಆಗ್ತಿದ್ದಾರೆ ಅನ್ನೋ ಮಾಹಿತಿ ಬಂದು ಅಲ್ಲಿ ಹೋಗಿ ಅವ್ರನ್ನ ಮೂರು ಜನರನ್ನ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿ ವಶಕ್ಕೆ ತಗೊಂಡಿದ್ದಾರೆ. ಸೊ ಅದಾದ ನಂತರ ಈ ಕೃತ್ಯದಲ್ಲಿ ಭಾಗಿಯಾಗಿರೋ ಇತರೆ ಆರೋಪಿಗಳ ವಿವರಗಳನ್ನು ಪಡ್ಕೊಂಡು ಅವ್ರು ನಾಲ್ಕು ಗಂಟೆ ಒಳಗಡೆ ಆದ್ರೆ ರೈಲ್ವೆ ಸ್ಟೇಷನ್ ಪ್ರಿಮೈಸಸ್ ಅಲ್ಲಿ ಸಿಗೋಣ, ಇಲ್ಲ ಅಂತಂದ್ರೆ ನಾಲ್ಕು ಗಂಟೆ ಮೇಲೆ ರೈಲ್ವೆ.